ಈಗ ಏನು ಬಂಡೀಪಾಳ್ಯ ಗ್ರಾಮದಲ್ಲಿ ನಡೆದಂಥ ಹಾಲು ಉತ್ಪಾದಕರ ಸಹ ಸಂಘದ ಚುನಾವಣೆಯಲ್ಲಿ ನಾವು ಹನ್ನೊಂದಕ್ಕೆ ಹನ್ನೊಂದು ಸ್ಥಾನವನ್ನು ಸಹ ಗೆದ್ದಿದ್ದೇವೆ. ನಮ್ಮ ತಂಡದವರು, ನಾವು ಊರಿನ ಎಲ್ಲ ಮುಖಂಡರು ಸೇರಿ ಒಗ್ಗಟ್ಟಾಗಿ ಚುನಾವಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒಂದಾಗಿ ಮಾಡಿದ್ವಿ. ನಡೆದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಾಲು ಉತ್ಪಾದಕರ ಸಂಘದ ಎಲ್ಲ ಮತದಾರರು ಸಹ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಮ್ಮ ಎಲ್ಲ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಎಷ್ಟು ವರ್ಷಕ್ಕೆ ಅವಧಿಯಾಗಿ ಆಯ್ಕೆ?
ಐದು ವರ್ಷಗಳ ಅವಧಿಗೆ ನಡೆದಂಥ ಚುನಾವಣೆ ಇದು. ಈ ಚುನಾವಣೆಯಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಸಹ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅದಕ್ಕಾಗಿ ಮತ ಕೊಟ್ಟಂಥ ಎಲ್ಲ ಹಾಲು ಉತ್ಪಾದಕರ ಸಂಘದವ್ರಿಗೆ ಹಾಗೂ ನಮ್ಮೆಲ್ಲ ಯುವಕ ಮಿತ್ರರಿಗೆ, ಗ್ರಾಮದ ಎಲ್ಲ ಮುಖಂಡರುಗಳಿಗೂ ಸಹಕರಿಸಿದಂಥ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ.
ಇದೇನು ಸಿಂಡಿಕೇಟ್ ಎಲೆಕ್ಷನ್ ಅಥವಾ ಏನ್ ಬಟ್ ಎಷ್ಟು ಜನ ಗೆದ್ದಿರ್ತಕ್ಕಂಥದ್ದು?
ಹನ್ನೊಂದು ಜನ
ಹನ್ನೊಂದು ಜನ. ಎಷ್ಟು ಜನ ಕಾಂಪೀಟ್ ಮಾಡಿದ್ರು?
ಇದರಲ್ಲಿ ಏಳು ಜನ ಕಾಂಪೀಟ್ ಮಾಡಿದರು, ನಾಲ್ ಹನ್ನೊಂದು ಜನ ಮಾಡಿದ್ವಿ. ಹನ್ನೊಂದು ನಾಲ್ಕು ಅವಿರೋಧವಾಗಿ ಆಯ್ಕೆ ಆಗಿತ್ತು. ಇನ್ನು ಏಳು ಜನಕ್ಕೆ ಚುನಾವಣೆ ನಡೀತು. ಏಳಕ್ಕೆ ಏಳು ನಮ್ಮ ಟೀಮು ಗೆಲ್ತು. ಹಾಗಾಗಿ ಅಧ್ಯಕ್ಷರು ಸಹ ನಮ್ಮ ತಂಡದವ್ರು ಆಗ್ತಾರೆ, ಯಾರು ಬೇಕಾದ್ರೆ ಆಗ್ಬೋದು ನಮ್ಮ ತಂಡದಲ್ಲಿ.
ಬಸವರಾಜ್ ಅವರು ಅವಿರೋಧ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು.
ಹೌದು,
ಇಷ್ಟೊಂದು ವಿಶ್ವಾಸ ಪ್ರೀತಿ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ ಏನ್ ಕಾರಣ?
ನನ್ನ ಅವಿಶ್ವಾಸವಾಗಿ ಆಯ್ಕೆ ಮಾಡಲಿಕ್ಕೆ ನನಗೆ ಪ್ರತಿಸ್ಪರ್ಧಿ ಯಾರೂ ಇರಲಿಲ್ಲ ಇಲ್ಲಿ ನಮ್ಮೊಂದು ಕ್ಯಾಟಗಿರಿನಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಎಲ್ಲ ಗ್ರಾಮಸ್ಥರು ನನ್ನ ಮೇಲೆ ನಂಬಿಕೆಯನ್ನು ಇಟ್ಟು ಯಾರೂ ಸಹ ನನ್ನ ವಿರುದ್ಧವಾಗಿ ನಾಮಪತ್ರವನ್ನು ಸಲ್ಲಿಸಲಿಲ್ಲ. ಹಾಗಾಗಿ ನಾನು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ಆಯಿತು. ಮೊದಲನೇದಾಗಿ ಹಾಲಿನ ದರ ಹೆಚ್ಚಳ ಆಗಬೇಕು, ನಮ್ಮೆಲ್ಲ ಗ್ರಾಹಕರಿಗೂ ಉತ್ತಮವಾದಂಥ ಒಂದು ಬೆಂಬಲ ಬೆಲೆ ಸಿಗಬೇಕು, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಡೈರಿ ಉನ್ ಇನ್ನೂ ಉನ್ನತವಾದ ಸ್ಥಾನಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಹೋಗ್ಬೇಕು ಅಂತಕ್ಕಂಥ ನಮ್ಮೆಲ್ಲ ಹನ್ನೊಂದು ಜನರ ಕಾನ್ಸೆಪ್ಟ್ ಆಗಿರ್ತದೆ.
ಸರ್, ಹಾಲಿನ ಕ್ರಾಂತಿ ಆಗುತ್ತಾ ಅಂತ ಒಳ್ಳೆ ರೀತಿಯಲ್ಲಿ ಹಾಲಿನ ಅಭಿವೃದ್ಧಿ ಕ್ರಾಂತಿ.
ಖಂಡಿತವಾಗ್ಲೂ ಒಳ್ಳೆ ದೃಷ್ಟಿನಲ್ಲಿ ಮುಂದಿನ ಒಂದು ಮೈಮಲ್ ಚುನಾವಣೆಗೆ ಹೋಗ್ತಕ್ಕಂಥ ಒಂದು ವಿಶ್ ವಿಶ್ವಾಸವನ್ನು ಇಟ್ಕೊಂಡು ಈ ಚುನಾವಣೆಯಲ್ಲಿ ನಾವು ಎಲ್ಲರೂ ಭಾಗವಹಿಸಿದ್ವಿ. ಅದೇ ರೀತಿ ನಮ್ಮೆಲ್ಲ ನಮ್ಮ ತಂಡದವರು ಗೆದ್ದಿದ್ದಾರೆ. ಏನು ನಮ್ಗೆಲ್ರಿಗೂ ಸಹಕರಿಸಿದಂಥ ನಮ್ಮೆಲ್ಲ ಊರಿನ ಗ್ರಾಮಸ್ಥರು, ಯುವಕ ಮಿತ್ರರಿಗೂ ಸಹ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ನಾವು ಹುಟ್ಟಿದಾಗಿಂದ ರಾಜಕೀಯಕ್ಕೆ ಬಂತಂದ್ರೆ ಸೋಷಿಯಲ್ ವರ್ಕರ್. ಪ್ರತಿಯೊಬ್ಬ ಪ್ರಜೆನೂ ಸಹ ಪ್ರೀತಿಯಿಂದ ಕಾಣ್ತೀವಿ, ಪ್ರೀತಿಯಿಂದ ವಿಶ್ವಾಸದಿಂದ ನೋಡ್ತೀವಿ, ಕಷ್ಟ ಸುಖಗಳಿಗೆ ದಮನಗಳಿಗೆ ಭಾಗವಹಿಸ್ತೀವಿ. ಹಾಗಾಗಿ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟವರು. ಖಂಡಿತವಾಗ್ಲೂ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಿ, ಅದರಲ್ಲಿ ಎರಡು ಮಾತಿಲ್ಲ. ದೇಶ ತಂದು ಸಾಕ್ತಾ ಇದ್ದೀವಿ. ಹಾಗೆ ಮೈಸೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಹಾಲನ್ನು ಸಹ ಉತ್ಪಾದನೆ ಮಾಡ್ತಾ ಇದ್ದೀನಿ ನಾನು. ಮೈಸೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಮೈಸೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡಿ ಒಂದು ನಮ್ಮ ಮೈಸೂರು ತಾಲೂಕಿನ ಬಂಡೀಪುರ ಗ್ರಾಮದ ಹಾಲು ಉತ್ಪಾದಕರ ಸಂಘವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತೇಳಿ ನಾವು ಹಿಂದೆ ಇದ್ದಂಥ ನಮ್ಮ ಅಧ್ಯಕ್ಷರಾದ ಸೋಮಣ್ಣವರು, ನಾಗರಾಜ್ ಅವರು, ಶಿವಲಿಂಗೇಗೌಡರು, ನಮ್ಮೆಲ್ಲ ಮುಖಂಡರುಗಳು ಈಗೇನು ಗೆದ್ದಿದ್ದೀವಿ, ಮಂಜುನಾಥ್, ನಾಗೇಶ್, ಪ್ರಸನ್ನ, ಕರಿಯಪ್ಪ, ರತ್ನಮ್ಮ, ಸವಿತಾ, ಶಿವಲಿಂಗೇಗೌಡರು.